ಬಾಸ್ಗೆ ಇಷ್ಟವಾದ ಹೆಂಡತಿ. ಇವನು ವಿಘ್ನೇಶ್ ಮನೆಯಿಂದಲೂ ಆಫೀಸ್ ಕೆಲಸ ಮಾಡುತ್ತಿರುತ್ತಾನೆ. ಆಗ ಅವನ ಹೆಂಡತಿ ರೂಪಾಲಿ ಬರುತ್ತಾಳೆ. ಎಷ್ಟು ಗಂಟೆ ಅಂತ ಕೆಲಸ ಮಾಡುತ್ತೀರಾ, ನನಗೂ ಸ್ವಲ್ಪ ಟೈಮ್ ಕೊಡಿ ಎಂದು ಹೇಳುತ್ತಾಳೆ. ಆಗ ವಿಘ್ನೇಶ್, ನಮ್ಮ ಲೈಫ್ ಸ್ಟೈಲ್ ರಾಯಲ್ ಆಗಿರಲು ನಾನು ಕೆಲಸ ಮಾಡಲೇಬೇಕು, ಈ ಸಲನಾದರೂ ನನಗೆ ಪ್ರಮೋಷನ್ ಸಿಗಲೇಬೇಕು ಎಂದು ಹೇಳುತ್ತಾನೆ. ಆಗ ರೂಪಾಲಿ, ನೀವು ಟೆನ್ಷನ್ ಆಗಬೇಡಿ, ನಿಮಗೆ ಈ ಸಲ ಖಂಡಿತ ಪ್ರಮೋಷನ್ ಸಿಗುತ್ತದೆ ಎಂದು ಖುಷಿಯಿಂದ ಹೇಳುತ್ತಾಳೆ. ಆಗ ವಿಘ್ನೇಶ್, ಸಂಜೆ ನನ್ನ ಬಾಸನ್ನು ನಾನು ಡಿನ್ನರ್ಗೆ ಕರೆದಿದ್ದೇನೆ, ನೀನು ಒಳ್ಳೆ ಅಡಿಗೆ ಮಾಡು ಎಂದು ಹೇಳುತ್ತಾನೆ. ಆಗ ರೂಪಾಲಿ ಸರಿ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾಳೆ. ಆ ದಿನ ಸಂಜೆ ವಿಘ್ನೇಶ್ನ ಬಾಸ್ ರಮಾಕಾಂತ್ ಬಂದಿರುತ್ತಾನೆ. ಎಲ್ಲರೂ ಸೇರಿ ಡಿನ್ನರ್ ಮಾಡುತ್ತಿರುತ್ತಾರೆ. ಆಗ ವಿಘ್ನೇಶ್ ತನ್ನ ಹೆಂಡತಿಯನ್ನು ಬಾಸ್ಗೆ ಪರಿಚಯ ಮಾಡುತ್ತಾನೆ. ಆಗ ರಮಾಕಾಂತ್, ನೀವು ನೋಡಲು ತುಂಬ ಚೆನ್ನಾಗಿದ್ದೀರಾ ಎಂದು ರೂಪಾಲಿಯನ್ನು ಹೊಗಳಿ, ನೀವು ಏಕೆ ಡ್ರಿಂಕ್ಸ್ ಮಾಡುತ್ತಿಲ್ಲ ಎಂದು ಕೇಳುತ್ತಾನೆ. ಆಗ ರೂಪಾಲಿ, ನನಗೆ ಡ್ರಿಂಕ್ಸ್ ಅಭ್ಯಾಸವಿಲ್ಲ ಎಂದು ಹೇಳುತ್ತಾಳೆ. ಆಗ ರಮಾಕಾಂತ್, ಇನ್ನೇನು ನಿಮ್ಮ ಗಂಡನ ಪ್ರಮೋಷನ್ ಆಗುತ್ತದೆ, ಅದರ ಖುಷಿಗೆ ನಮ್ಮ ಜೊತೆ ಡ್ರಿಂಕ್ಸ್ ಮಾಡಲೇಬೇಕು ಎಂದು ಹೇಳುತ್ತಾನೆ. ಆಗ ವಿಘ್ನೇಶ್, ಇರಲಿ ಸ್ವಲ್ಪ ತಕ್ಕೋ ಎಂದು ಹೇಳಿ ಅವಳ ಗ್ಲಾಸಿಗೆ ಡ್ರಿಂಕ್ಸ್ ಹಾಕಿ ಕೊಡುತ್ತಾನೆ. ನಂತರ ಎಲ್ಲರೂ ಖುಷಿಯಿಂದ ಮಾತನಾಡುತ್ತಾ ಡ್ರಿಂಕ್ಸ್ ಮಾಡುತ್ತಾರೆ. ರೂಪಾಲಿಗೆ ಡ್ರಿಂಕ್ಸ್ ನಶೆ ಹೆಚ್ಚಾಗಿ ಅಲ್ಲೇ ಮಲಗುತ್ತಾಳೆ. ಆಗ ವಿಘ್ನೇಶ್ ಅವಳನ್ನು ರೂಮಿಗೆ ಮಲಗಿಸಲು ಕರೆದುಕೊಂಡು ಹೋಗುತ್ತಾನೆ. ಆಗ ರಮಾಕಾಂತ್ನ ಕೆಟ್ಟ ಕಣ್ಣು ರೂಪಾಲಿಯ ಮೇಲೆ ಬೀಳುತ್ತದೆ. ನಂತರ ವಿಘ್ನೇಶ್ ಅವಳನ್ನು ಮಲಗಿಸಿ ಬರುತ್ತಾನೆ. ಆಗ ರಮಾಕಾಂತ್, ನಿನಗೆ ಇನ್ನ ಒಂದು ವಾರದಲ್ಲೇ ನಾನು ಪ್ರಮೋಷನ್ ಮಾಡಿಸುತ್ತೇನೆ, ಆದರೆ ನೀನು ನನಗಾಗಿ ಒಂದು ಕೆಲಸ ಮಾಡಬೇಕು ಎಂದು ಹೇಳುತ್ತಾನೆ. ಆಗ ವಿಘ್ನೇಶ್, ಹೇಳಿ ಏನು ಕೆಲಸ, ಖಂಡಿತ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ರಮಾಕಾಂತ್, ನನಗೆ ನಿನ್ನ ಹೆಂಡತಿಯ ಮೇಲೆ ಆಸೆ ಆಗಿದೆ, ನಾನು ಒಮ್ಮೆ ಅವಳನ್ನು ಅನುಭವಿಸಬೇಕು ಎಂದು ಹೇಳುತ್ತಾನೆ. ಆಗ ಶಾಕ್ ಆದ ವಿಘ್ನೇಶ್, ನೀವೇನು ಮಾತನಾಡುತ್ತಿದ್ದೀರಾ ಸರ್, ಅವಳು ನನ್ನ ಹೆಂಡತಿ ಎಂದು ಹೇಳುತ್ತಾನೆ. ಆಗ ರಮಾಕಾಂತ್, ನಿನಗೆ ಇನ್ನೇನು ಪ್ರಮೋಷನ್ ಕೊಡುತ್ತೇನೆ, ಇನ್ಮೇಲೆ ನೀನು ಒಳ್ಳೆ ಶ್ರೀಮಂತ ಆಗುತ್ತೀಯ ಅಂತ ಹೇಳಿ ಅವನ ತಲೆ ಕೆಡಿಸುತ್ತಾನೆ. ಅದಕ್ಕೆ ವಿಘ್ನೇಶ್ ಸರಿ ಎಂದು ಹೇಳಿ ಒಪ್ಪಿಬಿಡುತ್ತಾನೆ. ನಂತರ ರಮಾಕಾಂತ್ ರೂಮಿಗೆ ಹೋಗುತ್ತಾನೆ. ಅಲ್ಲಿ ರೂಪಾಲಿ ಪ್ರಜ್ಞೆ ಇಲ್ಲದೆ ಮಲಗಿರುತ್ತಾಳೆ. ಆಗ ರಮಾಕಾಂತ್ ಅವಳ ಶೀಲಹರಣ ಮಾಡಿ ಬಿಡುತ್ತಾನೆ. ಮತ್ತೆ ಮರುದಿನ ರಾತ್ರಿ ಕೂಡ ರಮಾಕಾಂತ್ ವಿಘ್ನೇಶ್ ಮನೆಯಲ್ಲೇ ಪಾರ್ಟಿ ಮಾಡುತ್ತಿರುತ್ತಾರೆ. ಆಗ ವಿಘ್ನೇಶ್, ನನ್ನ ಪ್ರಮೋಷನ್ ಯಾವಾಗ ಎಂದು ಕೇಳುತ್ತಾನೆ. ಆಗ ರಮಾಕಾಂತ್, ನಿನಗೆ ಬರೀ ಪ್ರಮೋಷನ್ ಮಾಡಿದರೆ ಸಾಕಾಗಲ್ಲ, ಕಂಪನಿಯಿಂದ ಕಾರು ಬಂಗಲೆ ಎಲ್ಲ ಸಿಗುವಂತೆ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ರೂಪಾಲಿ ಮತ್ತು ವಿಘ್ನೇಶ್ ತುಂಬ ಖುಷಿಯಾಗುತ್ತಾರೆ. ನಂತರ ರೂಪಾಲಿ ಮತ್ತೆ ಹೆಚ್ಚು ಕುಡಿದು ಮಲಗುತ್ತಾಳೆ. ಆಗ ವಿಘ್ನೇಶ್ ಅವಳನ್ನು ರೂಮಿಗೆ ಬಿಟ್ಟು ಬರುತ್ತಾನೆ. ಆಗ ರಮಾಕಾಂತ್, ನಾನು ಇನ್ನೊಂದು ಸಲ ಹೋಗಬೇಕು ಎಂದು ವಿಘ್ನೇಶ್ಗೆ ಹೇಳುತ್ತಾನೆ. ಆಗ ವಿಘ್ನೇಶ್, ನೀವು ಒಂದೇ ಸಲ ಅಲ್ಲವೇ ಹೇಳಿದ್ದು ಎಂದು ಹೇಳುತ್ತಾನೆ. ಆಗ ರಮಾಕಾಂತ್, ಈ ಕೆಲಸ ಒಂದು ಸಲ ಆದರೇನು ಎರಡು ಆದರೇನು, ನಿನಗೆ ಪ್ರಮೋಷನ್ ಸಿಗೋದು ಇಂಪಾರ್ಟೆಂಟ್ ಎಂದು ಹೇಳಿ ಮತ್ತೆ ರೂಮಿಗೆ ಹೋಗುತ್ತಾನೆ. ಮತ್ತೆ ರೂಪಾಲಿ ಜೊತೆ ಮಜಾ ಮಾಡಿ ಸ್ವರ್ಗ ಸುಖ ಕಾಣುತ್ತಾನೆ. ಸ್ವಲ್ಪ ದಿನದ ನಂತರ ವಿಘ್ನೇಶ್ ಬಾಸ್ ರಮಾಕಾಂತ್ ಹತ್ತಿರ ಬರುತ್ತಾನೆ. ಸರ್, ನೀವು ಬೇರೆಯವರಿಗೆ ಪ್ರಮೋಷನ್ ಕೊಟ್ಟಿದ್ದೀರಂತೆ, ಯಾಕೆ ಎಂದು ಕೇಳುತ್ತಾನೆ. ಆಗ ರಮಾಕಾಂತ್, ಹೌದು, ಅದಕ್ಕೆ ಈಗ ಏನು ಎಂದು ಕೇಳುತ್ತಾನೆ. ಆಗ ವಿಘ್ನೇಶ್, ಸರ್, ನೀವು ನನ್ನ ಜೊತೆ ಡೀಲ್ ಮಾಡಿಕೊಂಡ ಹಾಗೆ ನನಗೆ ಪ್ರಮೋಷನ್ ಕೊಡಬೇಕಿತ್ತು ಎಂದು ಹೇಳುತ್ತಾನೆ. ಆಗ ರಮಾಕಾಂತ್, ಈ ಕಂಪನಿಗೆ ನಾನು ಬಾಸ್, ನನಗೆ ಗೊತ್ತು ಯಾರಿಗೆ ಪ್ರಮೋಷನ್ ಕೊಡಬೇಕೆಂದು. ನೀನು ನನಗೆ ಹೇಳಲು ಬರಬೇಡ, ಮುಂದಿನ ವರ್ಷ ನೋಡೋಣ, ಈಗ ಹೊರಡು ಎಂದು ಹೇಳಿ ವಿಘ್ನೇಶ್ನ ಅಲ್ಲಿಂದ ಕಳಿಸುತ್ತಾನೆ. ನಂತರ ಮನೆಯಲ್ಲಿ ವಿಘ್ನೇಶ್ ಇದರ ಬಗ್ಗೆ ಯೋಚನೆ ಮಾಡುತ್ತಾ ಇರುತ್ತಾನೆ. ಆಗ ರೂಪಾಲಿ ಬಂದು ಅವನಿಗೆ ಸಮಾಧಾನ ಮಾಡುತ್ತಾಳೆ. ಮರುದಿನ ವಿಘ್ನೇಶ್ ತನ್ನ ಸ್ನೇಹಿತ ಗೋವಿಂದ್ನ ಭೇಟಿ ಮಾಡುತ್ತಾನೆ. ತನಗೆ ಆದ ಮೋಸವನ್ನು ಅವನಿಗೆ ಹೇಳುತ್ತಾನೆ. ಆಗ ಗೋವಿಂದ್, ನಾನು ಹೇಳಿದ ಹಾಗೆ ನೀನು ಮಾಡು, ಮಿಕ್ಕಿದ್ದೆಲ್ಲ ನಾನು ನೋಡಿಕೊಳ್ಳುತ್ತೇನೆ, ನಿನ್ನ ಬಾಸ್ನ ಪಾರ್ಟಿಗೆ ಬರಲು ಹೇಳು ಎಂದು ಹೇಳುತ್ತಾನೆ. ಆಗ ವಿಘ್ನೇಶ್ ರಮಾಕಾಂತ್ಗೆ ಕಾಲ್ ಮಾಡಿ ರೂಪಾಲಿ ನಿಮ್ಮನ್ನು ಪಾರ್ಟಿಗೆ ಬರಲು ಹೇಳಿದ್ದಾಳೆ ಎಂದು ಹೇಳುತ್ತಾನೆ. ಆ ದಿನ ಸಂಜೆ ರಮಾಕಾಂತ್ ವಿಘ್ನೇಶ್ ಮನೆಗೆ ಬಂದಿರುತ್ತಾನೆ. ವಿಘ್ನೇಶ್, ರಮಾಕಾಂತ್ ಮತ್ತು ಗೋವಿಂದ್ ಮೂರು ಜನ ಎಣ್ಣೆ ಹೊಡೆಯಲು ಶುರು ಮಾಡುತ್ತಾರೆ. ಆಗ ರಮಾಕಾಂತ್ ಎಲ್ಲಿ ನಿನ್ನ ಹೆಂಡತಿ ಎಂದು ಕೇಳುತ್ತಾನೆ. ಆಗ ವಿಘ್ನೇಶ್ ಅವಳು ಅಡುಗೆ ಮಾಡಲು ಸಾಮಾನು ತರಲು ಹೋಗಿದ್ದಾಳೆ ಎಂದು ಹೇಳುತ್ತಾನೆ. ಆಗ ರಮಾಕಾಂತ್, ನಿನ್ನ ಹೆಂಡತಿ ನಮಗೆ ಕಂಪನಿ ಕೊಟ್ಟಿದ್ದರೆ ಇನ್ನೂ ಚೆನ್ನಾಗಿರುತ್ತಿತ್ತು, ಆದರೂ ಪರವಾಗಿಲ್ಲ, ನೀನು ಇದೇ ಥರ ನಿನ್ನ ಹೆಂಡತಿ ಕೈಯಲ್ಲಿ ನನಗೆ ಸೇವೆ ಮಾಡಿಸುತ್ತಿರು, ನಿನಗೆ ಬೇಗನೆ ಪ್ರಮೋಷನ್ ಮಾಡಿಸುತ್ತೇನೆ ಎಂದು ಹೇಳುತ್ತಾನೆ. ಆಗ ರಮಾಕಾಂತ್ಗೆ ಕಾಲ್ ಬರುತ್ತದೆ. ಅವನು ಸೈಡ್ಗೆ ಮಾತನಾಡಲು ಹೋಗುತ್ತಾನೆ. ಆಗ ಗೋವಿಂದ್ ವಿಘ್ನೇಶ್ಗೆ ವಿಷದ ಪೌಡರ್ ಕೊಡುತ್ತಾನೆ. ವಿಘ್ನೇಶ್ ಅದನ್ನು ರಮಾಕಾಂತ್ನ ಡ್ರಿಂಕ್ಸ್ಗೆ ಮಿಕ್ಸ್ ಮಾಡಿಬಿಡುತ್ತಾನೆ. ಮತ್ತೆ ರಮಾಕಾಂತ್ ವಾಪಸ್ ಬಂದು ಡ್ರಿಂಕ್ಸ್ ಮಾಡಲು ಶುರು ಮಾಡುತ್ತಾನೆ. ಸ್ವಲ್ಪ ಹೊತ್ತು ಆಗುತ್ತಿದ್ದಂತೆ ರಮಾಕಾಂತ್ಗೆ ಎದೆ ಉರಿ ಶುರು ಆಗುತ್ತದೆ. ಆಗ ವಿಘ್ನೇಶ್ ಹೇಗನಿಸುತ್ತಿದೆ ಎಂದು ಕೇಳುತ್ತಾನೆ. ಆಗ ರಮಾಕಾಂತ್ ಎಣ್ಣೆಯಲ್ಲಿ ಏನು ಮಿಕ್ಸ್ ಮಾಡಿದೆ ಎಂದು ಕೇಳುತ್ತಾನೆ. ಆಗ ವಿಘ್ನೇಶ್ ನನಗೆ ಮೋಸ ಮಾಡಿದೆ ಅಲ್ಲವಾ, ಅದಕ್ಕೆ ವಿಷ ಹಾಕಿದ್ದೇನೆ ಎಂದು ಹೇಳುತ್ತಾನೆ. ಆಗ ರಮಾಕಾಂತ್ ಅಲ್ಲೇ ಉಸಿರುಗಟ್ಟಿ ಸಾಯುತ್ತಾನೆ. ಆಗ ಗೋವಿಂದ್ ನೀನು ಆರಾಮಾಗಿ ಇರು, ಇದನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಆಗ ವಿಘ್ನೇಶ್ಗೆ ಸಮಾಧಾನ ಆಗುತ್ತದೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು VM films ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಬೇಕಾಬು ಎಂದು ಹುಡುಕಿ ನೋಡಬಹುದು.